Honnavara ತಾಲೂಕಿನ ಪುರಾಣ ಪ್ರಸಿದ್ಧ ಮುಗ್ವಾ ಸುಬ್ರಹ್ಮಣ್ಯ ಕ್ಷೇತ್ರಕ್ಕೆ ಮಂತ್ರಾಲಯ ಶ್ರೀ ರಾಘವೇಂದ್ರ ಸ್ವಾಮಿಗಳ ಮಠದ ಪೀಠಾಧೀಶರಾದ ಶ್ರೀ ಸುಬುಧೇಂದ್ರ ತೀರ್ಥ ಸ್ವಾಮಿಗಳು ಭೇಟಿ ನೀಡಿ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಂಡರು.
ಜಿಲ್ಲೆಗೆ ಪ್ರಥಮ ಬಾರಿಗೆ ಪಾದಾರ್ಪಣೆ ಮಾಡಿದ ಹಿನ್ನೆಲೆ ಶ್ರೀಗಳನ್ನು ಸ್ವಾಗತಿಸಲು ಮಂತ್ರಾಲಯದ ಭಕ್ತರು ವಿಶೇಷ ಸಿದ್ಧತೆ ನಡೆಸಿದ್ದರು. ಮಾರ್ಚ್ ಇಪ್ಪತ್ನಾಲ್ಕರಂದು ಸಂಜೆ ಆರು ಮೂವತ್ತಕ್ಕೆ ಬಾಸ್ಕೇರಿಯ ಸೇತುವೆ ಬಳಿ ಶ್ರೀಗಳನ್ನು ಸಕಲ ಗೌರವದೊಂದಿಗೆ ಸುಬ್ರಹ್ಮಣ್ಯಕ್ಕೆ ಕರೆತರಲಾಯಿತು. ಮಾರ್ಚ್ ಇಪ್ಪತ್ತೈದರಂದು ಬೆಳಗ್ಗೆ ಸುಬ್ರಹ್ಮಣ್ಯದ ಮಯೂರ ಮಂಟಪದಲ್ಲಿ ಮಹಾಪೂಜೆ, ಪಾದುಕಾ ಪೂಜೆ ಮೊದಲಾದ ಸೇವೆಗಳು ನಡೆಯಿತು. ನಂತರ ನಡೆದ ಧಾರ್ಮಿಕ ಸಭಾ ಕಾರ್ಯಕ್ರಮದಲ್ಲಿ ಮಂತ್ರಾಲಯದ ವಿದ್ವಾಂಸರು ಮತ್ತು ಸುಬ್ರಹ್ಮಣ್ಯದ ಅರ್ಚಕ ರಾಮಚಂದ್ರ ಭಟ್ ಅವರನ್ನು ಸನ್ಮಾನಿಸಲಾಯಿತು. ಡಾಕ್ಟರ್ ಗಣಪತಿ ಭಟ್ ಬರೆದ ಮಂತ್ರಾಲಯ ಪ್ರಭು ಮಹಾಪ್ರಭು ಗ್ರಂಥವನ್ನು ಶ್ರೀಗಳು ಬಿಡುಗಡೆ ಮಾಡಿದರು. ಮಂತ್ರಾಲಯದ ವಿದ್ವಾನ್ ಕೋಡಂಗಲ್ ರಾಘವೇಂದ್ರಾಚಾರ್ಯರ ಉಪನ್ಯಾಸ ನಂತರ ಶ್ರೀಗಳ ಆಶೀರ್ವಚನ ಸಭೆ, ಪಾದಪೂಜೆ, ಮಹಾಪ್ರಸಾದ ನಡೆಯಿತು. ಆಶೀರ್ವಚನದಲ್ಲಿ ಮಾತನಾಡಿದ ಶ್ರೀಗಳು ರಾಮನಾಮ ಸ್ಮರಣೆಯಿಂದ ಪಾಪಕರ್ಮಗಳು ನಾಶವಾಗುತ್ತದೆ ಎಂದು ಹೇಳಿದರು.
ಕೂಡಿರತಕ್ಕಂತಹ ಒಂದು ಮಂತ್ರವಾದರೆ ಪ್ರತ್ಯೇಕವಾಗಿ ರ ಅನ್ನುವಂತಹ ಒಂದು ಅಕ್ಷರವೂ ಒಂದು ಮಂತ್ರ, ಮ ಅನ್ನುವಂತಹ.
ಅಕ್ಷರವೂ ಒಂದು ಮಂತ್ರವಾಗಿ, ಅದರಲ್ಲಿ ಒಂದೊಂದು ಅಕ್ಷರದ ಎರಡು ಮಂತ್ರಗಳು, ಎರಡು ಅಕ್ಷರಗಳಿಂದ ಕೂಡಿದ ಒಂದು ಮಂತ್ರ, ಹೀಗೆ ಆ ರಾಮನಾಮ ಅನ್ನುವಂತಹ ಅದರಲ್ಲಿ ಮಂತ್ರಗಳ ಸಮುದಾಯವೇ ಅಲ್ಲಿ ಹುದುಗಿದೆ. ಇಂತಹ ರಾಮನಾಮದ ಮಹಿಮೆಯನ್ನ ಮಡದಿಗೆ ತಿಳಿಸುವಾಗ ಮಹಾರುದ್ರ ದೇವರು ಸಹಸ್ರನಾಮ ತತ್ತುಲ್ಯಂ ಅಂದಿದ್ದಾರೆ. ಈ ನಾಮದ ಮಹಿಮೆ ಹೀಗಿರುವಾಗ ಈ ನಾಮವನ್ನ ನಾವು ಯಾಕೆ ಜಪಿಸಬೇಕು? ಈ ನಾಮದ ಉಚ್ಚಾರಣೆಯಿಂದ, ಜಪದಿಂದ ನಮಗೆ ಲಾಭ ಲಾಭ ಏನು ಅಂತ ಹೇಳುವಾಗ, ನಾಮ್ನಾಸ್ತಿ ಯಾವತಿ ಶಕ್ತಿ ಪಾಪ ನಿರ್ವಹಣೆ ಹರೇ ಹೇ ಅಂತ. ಭಗವಂತನ ನಾಮಸ್ಮರಣೆಯಿಂದ ನಮ್ಮ ಎಲ್ಲ ಪಾಪಗಳು ಕೂಡ ಪರಿಹಾರವಾಗ್ತದೆ.
ಭಕ್ತಾದಿಗಳ ಸಹಕಾರದ ಮೂಲಕ ಪೂಜ್ಯರ ಸ್ವಾಗತ ಸಮಿತಿಯಿಂದ ಸಂಗ್ರಹವಾದ ಒಂದು ಲಕ್ಷ ರೂಪಾಯಿ ಕಾಣಿಕೆಯನ್ನು ತಮ್ಮಲ್ಲಿಯ ಹತ್ತು ಸಾವಿರ ಸೇರಿಸಿ ಪುನಃ ಸಮಿತಿಯವರ ಮೂಲಕ ಒಂದು ಲಕ್ಷದ ಹತ್ತು ಸಾವಿರ ರೂಪಾಯಿ ಹಣವನ್ನು ದಾನವಾಗಿ ನೀಡುವ ಮೂಲಕ ಗುರುಭಾವನೆ ನೂರ್ಮಡಿಯಾಗುವಂತಹ ರೀತಿಯಲ್ಲಿ ಸಂದೇಶ ಸಾರಿದ್ರು.
ಭಗವಂತನ ನಾಮಸ್ಮರಣದ ಉಚ್ಚಾರಣೆಯಿಂದ ಏನೆಲ್ಲ ಪಾಪಗಳು ಪರಿಹಾರವಾಗ್ತದೆ, ಅದನ್ನ ಎಷ್ಟು ಪಾಪಗಳು ಪರಿಹಾರ ಮಾಡ್ತದೆ ಅಂತ ಹೇಳಲಿಕ್ಕೆ ಸಾಧ್ಯವಿಲ್ಲ ಅಂತ ಹೇಳ್ತಾ ಇದ್ದಾರೆ. ಯಾಕೆ ಹೇಳಿದ್ರೆ, ಅನುಕ್ಷಣವೂ ಕೂಡ ನಾವು ಅನೇಕ ಬಗೆಯಾದ ಪಾಪಗಳನ್ನು ಮಾಡ್ತಾ ಇದ್ದೇವೆ. ಅನೇಕ ಬಗೆಯಾದ ಪಾಪಗಳಿಗೆ ಪರಿಹಾರಕವಾಗಿ ಒಂದು ನಾಮ ಹೇಗೆ ಸಾಕಾಗ್ತದೆ? ಒಬ್ಬ ರೋಗಿ, ಮಲ್ಟಿ ಡಿಸೀಸ್ ಇರುವಂತಹ ಒಬ್ಬ ರೋಗಿಗೆ ಒಂದು ಮಾತ್ರೆಯಿಂದ ಹೇಗೆ ರೋಗ ಪರಿಹಾರ ಆಗೋದಿಲ್ವೋ, ನಾವು ಕೂಡ ಅನೇಕ ಬಗೆಯಾದಂತಹ ಪಾಪಗಳನ್ನು ನಾವು ಮಾಡ್ತಾ ಇದ್ದೇವೆ. ಆ ಎಲ್ಲಾ ಪಾಪದ ಪರಿಹಾರಕವಾಗಿ ಒಂದು ಮಂತ್ರವನ್ನು ನಾವು ಜಪಿಸಿದರೆ ನಮ್ಮ ಎಲ್ಲ ಪಾಪಗಳು ಹೇಗೆ ಪರಿಹಾರವಾಗ್ತದೆ ಅಂತಂದ್ರೆ, ಅದಕ್ಕೆ ಹೇಳ್ತಾರೆ ನಾಮ್ನೋಸ್ತಿ ಯಾವತಿ ಶಕ್ತಿ.
ಸಮಿತಿಯ ಅಧ್ಯಕ್ಷ ವೆಂಕಟರಮಣ ಹೆಗಡೆ ಕವಲಕ್ಕಿ ಮಾತನಾಡಿ, ಮಂತ್ರಾಲಯ ಸ್ವಾಮಿಗಳು ಸುಬ್ರಹ್ಮಣ್ಯ ಸನ್ನಿಧಾನಕ್ಕೆ ಆಗಮಿಸಲು ವಿದ್ವಾನ್ ಗಣಪತಿ ಭಟ್ಟರು ಕಾರಣೀಭೂತರು. ಅವರ ಪುಸ್ತಕ ಬಿಡುಗಡೆ ಕಾರ್ಯಕ್ರಮದ ಮೂಲಕ ಸ್ವಾಮಿಗಳ ಆಗಮನವಾಗುವಂತಾಗಿದೆ ಎಂದರು.
ಆಗಮಿಸ್ತಾರೆ ಅನ್ನುವಂಥ ಕಲ್ಪನೆಯೇ ಇರಲಿಲ್ಲ. ಇದಕ್ಕೆ ಕಾರಣೀಕರ್ತರು ವಿದ್ ಡಾಕ್ಟರ್ ವಿದ್ವಾನ್ ಗಣಪತಿ ಭಟ್ರು. ಗಣಪತಿ ಭಟ್ರು ಒಂದು ದಿವಸ ಬಂದು, ನಾನೊಂದು ಪುಸ್ತಕ ಬರೆದಿದ್ದೇನೆ, ಮಂತ್ರಾಲಯ ಪ್ರಭು ಮಹಾಪ್ರಭು ಅಂತ ಹೇಳಿ. ಶ್ರೀ ಶ್ರೀ ಮಂತ್ರಾಲಯದ ಗುರುಗಳು ಅದನ್ನ ಬಿಡುಗಡೆಗೊಳಿಸ್ಲಿಕ್ಕೆ ನಿಮ್ಮೂರಿಗೆ ಬರ್ತೇನೆ ಅಂತ ಹೇಳಿದ್ದಾರೆ, ಒಪ್ಕೊಂಡಿದ್ದಾರೆ ಬರ್ಲಿಕ್ಕೆ. ನಾನು ಅವರ ಹತ್ರ ಮಾತಾಡ್ಕೊಂಡು ಅವರು ಡೇಟ್ ಸಹ ಫಿಕ್ಸ್ ಮಾಡ್ಕೊಂಡು ಬಂದ್ರು ನಮ್ಮ ಹತ್ರ. ಇದು ನಮ್ಮ ಊರಿಗೆ, ನಮ್ಮ ಜಿಲ್ಲೆಗೆ ಪ್ರಪ್ರಥಮವಾಗಿ ಬರ್ತಾ ಇರುವಂತಹ ಸಂದರ್ಭ ನಮ್ಮೆಲ್ಲರ ಭಾಗ್ಯ ಅಂತ ಹೇಳಿ ತಿಳ್ಕೊಂಡು ನಾವು ಎಲ್ಲ ಒಂದು ಸಮಾನ ಮನಸ್ಕರು, ಎಲ್ಲ ವರ್ಗದವರನ್ನ, ಎಲ್ಲ ಜಾತಿಯವರನ್ನು ಸೇರಿಸಿ ಒಂದು ಸ್ವಾಗತ ಕಮಿಟಿಯನ್ನು ಮಾಡ್ಕೊಂಡು, ಸ್ವಾಗತ ಕಮಿಟಿಗೆ ಮುಖ್ಯಸ್ಥರನ್ನ ಇದ್ದು ನಿಮ್ಮೆಲ್ಲರ ಸಹಕಾರದಿಂದ ಕಾರ್ಯಕ್ರಮ ಈ ಹಂತಕ್ಕೆ ಬಂದಿದೆ. ಅದು ದೇವರ ಅನುಗ್ರಹ, ಗುರುಗಳ ಆಶೀರ್ವಾದ.
ಮಂತ್ರಾಲಯ ಪ್ರಭು ಮಹಾಪ್ರಭು ಪುಸ್ತಕ ಬರೆದ ಡಾಕ್ಟರ್ ಗಣಪತಿ ಭಟ್ ಅನಿಸಿಕೆ ವ್ಯಕ್ತಪಡಿಸಿದರು.
ಒಂದು ನನ್ಗೆ ಗೊತ್ತು, ಇದ್ರ ಬಗ್ಗೆ ಹೇಳೋದು ಹತ್ತೊಂಬತ್ತು ನೂರ ಎಪ್ಪತ್ತೇಳು, ಈ ಇಪ್ಪತ್ತೇಳು ಐವತ್ತೇ ವರ್ಷ ಆಯಿತು, ಹೆಚ್ಚೊತ್ತಲ್ಲ. ಐವತ್ತು ವರ್ಷದ ಕಥೆಯನ್ನ ಎಷ್ಟು ಐದು ನಿಮಿಷಕ್ಕೂ ಹೇಳೋಕೆ ಯಾರು ಒಂದು ಗಂಟೆ ಹೇಳಿದ್ರು ಆಗಲ್ಲ, ಈ ಸಣ್ಣ ಪುಸ್ತಕ ಬರೆಯೋಕ್ಕೂ ಆಗಲ್ಲ. ನಾನು ಈ ಸುಬ್ರಹ್ಮಣ್ಯ ದೇವರ ಮಹಿಮೆಯನ್ನೂ ಕಂಡವನು. ಅದು ಹೇಳ್ತಾ ಹೋದ್ರೆ ದೊಡ್ಡದಾಗತ್ತೆ, ಪುಸ್ತಕದಲ್ಲಿ ಇಲ್ಲ, ಬೇರೆ ಪುಸ್ತಕದಲ್ಲಿ ಬರೆದಿದ್ದೀನಿ. ಪ್ರಕೃತದಲ್ಲಿ ಈ ಪುಸ್ತಕ ಯಾಕೆ ಬರೀಬೇಕಾಯಿತು ಅಂತ ಹೇಳಬೇಕಾದ್ರೆ, ನಮ್ಮ ಪುಸ್ತಕಕ್ಕೆ ಅನೇಕ ಸಾರಿ ಆಗಮನ ಆಗಬೇಕು, ಆಗ ಬರ್ತೇನೆ ಬರ್ತೇನೆ ಆಗಿಲ್ಲ, ಅವರು ಸಮಯ.
ಈ ಸಂದರ್ಭದಲ್ಲಿ ಪ್ರಮೋದ್ ಹೆಗಡೆ ಯಲ್ಲಾಪುರ, ಸ್ವಾಗತ ಸಮಿತಿಯ ಪ್ರಮುಖರಾದ Shivanand Hegde Kadtoka, G G Shankar, R S Raikar, Shivaraj Mesta, G T Pai ಮತ್ತಿತರರು ಉಪಸ್ಥಿತರಿದ್ದರು. ನಂತರ ಗಣ್ಯರು, ಭಕ್ತರು ಶ್ರೀಗಳಿಂದ ಮಂತ್ರಾಕ್ಷತೆ ಪಡೆದರು.
ಸುವಸ್ತು ಕಾಣಿಕೆಗಳನ್ನು ತಂದು ಸಮರ್ಪಿಸಿ ಮಂತ್ರಾಕ್ಷತೆ ಪಡೆದುಕೊಂಡು ಹೋಗುವುದು. ಎಂ ಎಸ್ ಹೆಗಡೆ ಶ್ರೀ ಮಂಜುನಾಥ್ ಭಟ್ ಅವರಿಗೆ ಎಲ್ಲರ ಪರವಾಗಿ ಮಹಾ
ತಮ್ಮನ್ನು ನಾವೆಲ್ಲ ಶುಭ ದಿವಸ ಆತ್ಮೀಯವಾಗಿ ಹೋದ ಶ್ರೀಮಠದ ವಿದ್ವಾಂಸರಾಗಿ ಅದೇ ತಿರುಪತಿಯ ಅಧಿಕಾರಿಗಳನ್ನು ಪಡೆದ ತಾವು ಉತ್ತಮ ಪ್ರವಂತಹ ತಮ್ಮನ್ನು ನಾವೆಲ್ಲ ಸೇರಿ ತಮ್ಮನ್ನು ಆದರ ಪದಾಧಿಕಾರಿಗಳು.
Nagaraj Naik, Nudisiri news, Honnavar.